ಈಗಲೂ ಕೂಡ ಕೆಲವು ದೇವಾಲಯಗಳನ್ನ ನಾವು ನೋಡ್ತೀವಲ್ಲ, ಅದು ಯಾರ ಕಾಲದ್ದು ಅಂತಲೇ ಗೊತ್ತಾಗಲ್ಲ. ಅಲ್ಲಿನ ಜನಸಾಮಾನ್ಯರನ್ನು ಕೇಳಿದ್ರೆ ಅದು ನಮ್ಮ ತಾತ ಮುತ್ತಾತನ ಕಾಲದ್ದು ಅಂತ ಹೇಳ್ತಾರೆ.
ಈ ಪ್ರಕೃತಿ ನಡುವೆ ಒಂದು ಸುಂದರವಾದಂಥ ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಕರ್ಕೊಂಬರ್ತಾ ಇದ್ದೀನಿ.
ನಮ್ಮ ಹಿಂದಿನ ಕಾಲದ ಜನರಿದ್ರಲ್ಲ, ಅವರೇ ಪುಣ್ಯವಂತರು ಹಾಗೂ ಭಾಗ್ಯಶಾಲಿಗಳು ಅಂತ ಹೇಳ್ಬೋದು. ಇವಾಗಿನ ಕೆಲಸದ ಒತ್ತಡಗಳಲ್ಲಿ ಇವೆಲ್ಲದ್ರ ಬಗ್ಗೆ ಕುತೂಹಲ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು.
ಬಾವಿಲಿ ಇನ್ನೂ ನೀರಿದೆ. ಆ ಕಡೆ ಬಂದರೆ ಕಲ್ಯಾಣಿ, ನಾನು ಅವಾಗಲೇ ತೋರಿಸಿದ್ನಲ್ಲ ಅದು ಕಲ್ಯಾಣಿ. ಬಾವಿಲಿ ಇನ್ನೂ ನೀರು ತುಂಬ ಚೆನ್ನಾಗಿದೆ, ನೀರು ಕುಡಿಬೋದು ಅಂತ ಅನ್ನಿಸ್ತಾ ಇದೆ. ಯಾವ ದೇವಸ್ಥಾನ ಆಂಟಿ ಇದು?
ಆಂಜನೇಯ ಸ್ವಾಮಿ.
ಎಷ್ಟು ವರ್ಷದಿಂದ ಐತೆ?
ನಮಗೆ ಬರಲ್ಲ. ಎಷ್ಟು ವರ್ಷದಿಂದ ನಾವು ತುಂಬ ಹಳೇದು, 100 ವರ್ಷದ್ದು, 100 ವರ್ಷದ ಮೇಲದು.
ತುಂಬ ಹಳೇದಾ? ಹಾಂ, ಮೊದಲಿಂದನ ಅಂದ್ರೆ ಇಲ್ಲೇ ಇರೋದು. ತುಂಬ ಹಳೇದು ದೇವಸ್ಥಾನ.
ಹ್ಞೂ, ತುಂಬ ಹಳೇದು.
ಹಾಂ
ಆವತ್ತಿಂದ ಇವರೇ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು, ಪೂಜೆ ಮಾಡೋದು ಇಲ್ಲಿ.
ಹಾಂ. ಏನು ಓಪನ್ ಗೀಪನ್ ಮಾಡಲ್ವಾ, ಏನು ಕತೆ?
ಓಪನ್ ಮಾಡ್ತಾರೆ.
ಹ್ಞೂ
ಬೆಳಗ್ಗೆ ಹೊತ್ತು ಓಪನ್ ಮಾಡ್ಕೊಂಡು ಹೋಗ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ.
ಹಬ್ಬ ಹುಣ್ಣಿಮೆಗೆಲ್ಲ ಮಾಡ್ತಾರೆ. ಶನಿವಾರ ಮಾತ್ರ.
ನಿಮ್ಮದು ಇದೇ ಊರಾ?
ಇದೆ. ನಿಮ್ದು ಏನು?
ನಮ್ಮ ತುಮಕೂರು.
ತುಂಬ ಫೋಟೋ.
ಎಷ್ಟು ವರ್ಷದ ದೇವಸ್ಥಾನ ಇದು? ಸುಮಾರು ಒಂದು 100-150 ವರ್ಷದ ದೇವಸ್ಥಾನ ಅಂತೆ. ಈ ಕಲ್ಲು ನೋಡಿದ್ರೆ ಗೊತ್ತಾಗ್ತಾ ಇದೆ ಒಂದು 100-150 ವರ್ಷದ ದೇವಸ್ಥಾನ ಅಂತ.
ಈ ಥರ ಪ್ರಕೃತಿಯ ನಡುವೆ ಇರುವಂತಹ ದೇವಸ್ಥಾನವನ್ನು ನಾವು ಹಾಳು ಮಾಡೋದಕ್ಕೆ ಹೋಗ್ಬಾರ್ದು. ಪ್ಲಾಸ್ಟಿಕ್ ಎಸೆಯೋದಾಗಲಿ ಮತ್ತು ಇನ್ನಿತರ ವಸ್ತುಗಳನ್ನ ಎಸೆಯೋದಾಗಲಿ ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಪರಿಸರ ತುಂಬ ಚೆನ್ನಾಗಿ ಇಟ್ಕೊಬೇಕು.
ಮಾಣಿಕ್ಯ ಚಂದಿರನೇ, ಮಣಿಮುರುಘನು ನೀನೇ, ಎಲ್ಲವೂ ನೀನೇ, ಎಲ್ಲವೂ ನೀನೇ, ಏಟು ನೀನೇ, ಎದುರೇಟು ನೀನೇ.
ಉಳಿದಿರುವ ಪರಿಸರವನ್ನು ನೋಡುತ್ತಿರುವ ನಾವು ನೀವುಗಳೇ ಭಾಗ್ಯಶಾಲಿಗಳು. ಇನ್ನು ಮುಂದಿನ ದಿನಗಳಲ್ಲಿ ಪರಿಸರವನ್ನು ಹೊರತುಪಡಿಸಿ ಬರೀ ರಸ್ತೆಗಳು ಹಾಗೂ ಬಿಲ್ಡಿಂಗ್ಗಳು, ಮಾಲ್ಗಳು ಇವೇ ನಮ್ಮ ಕಣ್ಣಿಗೆ ಕಾಣತೊಡಗುತ್ತವೆ.
ಕಾಡಿನ ಮೈ ಸವರಿ ಸುಸ್ಯಾವ ಬಿಸಿ ಗಾಳಿ ದುಡುಕ್ಯಾವ ಖುಷಿ ಪರಮಾಸಿ ಆಯವ್ವ ದುಡುಕ್ಯಾವ ಖುಷಿ.